ಫ್ರೆಂಡ್ಸ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದಾಗ ಏನು ವಿಶೇಷತೆ ಐತಿ ಅಂತ ನೋಡನ್ರಿ. ನಾನು ಎದ್ದು ಇವಾಗ ದೇವ್ರ ದೀಪ ಹಚ್ಚಿದೆ ರೀ. ಹಚ್ಚಿ ಬಂದು ಒಂದು ಸ್ವಲ್ಪ ನೀರು ಕಾಸ್ಕೊಂತೀನಿ ಮೊದಲು, ಆಮೇಲೆ ಚಾಯ್ ಇಡ್ತೀನಿ ರೀ. ಆರಿಪೇನು ಎದ್ದಿದ್ದಿಲ್ಲ ರೀ, ಎಬ್ಸಿದೆ ಮತ್ತು ಆಕಿಗುನ ಅಮ್ಮ ಅಂತ ಮಕ್ಕೊಂದ ಬಿಟ್ಟಾರ. ಇನ್ನು ರಾತ್ರಿ ನಿದ್ದೆ ಹತ್ತಂಗಿಲ್ಲ ರೀ, ಕೈ ಕಾಲು ಹರಿಯೋದು ಅದು ಇದು ಅಂತೇಳಂದ್ರಿ. ಹಾಗಾಗಿ ಸ್ವಲ್ಪ ಹೊತ್ತು ಮಕ್ಕೊಂದು ಬಿಡು, ಥಂಡಿ ಐತಿ, ಥಂಡಿಯಾಗಿ ಏನು ಹೇಳ್ತಾರೆ ಅಂತಂದು ನಾವು ಸುಮ್ಮನೆ. ನಾನೀಗ ಚಾ ಇಡ್ಬೇಕಂದ್ರೆ ಒಂದು ಸ್ವಲ್ಪ ನೀರು ಕಾಸ್ಕೊಂಡು ತಕ್ಕೊಂತೀನಿ ರೀ ಮೊದಲು, ಆಮೇಲೆ ಚಾ. ಲೆಟ್ರ್ ತೊಗೋರಿ, ಒಂದು ಲೆಟ್ರ್ ತೊಗೋರಿ ಅಂತ ನಮ್ಮ ಮನೆಗೆ ಯಾಕೋ ಲೆಟ್ರ ಯೂಸ್ ಇದಾಗಂಗಿಲ್ಲ ಬಿಡ್ರಿಪ್ಪ, ಹೋಗೇ ಬಿಡ್ತಾವ್ರಿ ಅವು. ಇದನ್ನು ನನಗಿದು ಹೆದ್ರಿಕೆ ಬಂದಂಗೆ ಆಕೈತ್ರಿ, ಜಲ್ದಿ ಹತ್ತಲ್ಲ ಅಂದ್ರೆ ಹತ್ತು ಹತ್ತಿತ್ರಿ, ಹೆದ್ರಿಕೆ ಬರಾಕತ್ ಬಿಡತ್ರಿ ಅದು ಲವ್ ಹತ್ತಲಿಲ್ಲ ಅಂತಂದ್ರೆ. ಹತ್ತಿತ್ತು ನೋಡ್ರಿಪ್ಪ, ನಾನು ಹೋಗೇ ಬಿಟ್ಟೈತೇನೆ ಹೋಗೇ ಬಿಟ್ಟೈತೆ ಅನ್ನಕತ್ತಿದ್ದೆ ರೀ. ಚಲೋ ಐತ್ರಿ, ಹೆದ್ರಿಕೆ ಬಿಟ್ರೆ ಅವು ಜಲ್ದಿ ಹತ್ತಲ್ಲ ಅಂದ್ರೆ ವಾಸನೆ ಬರತ್ರಿ ಅದು ಗ್ಯಾಸಿಂದ. ಹಾಗಾಗಿ ನಾನು ಕಡ್ಡಿ ಪೆಟ್ಟಿಗೆನ ಯೂಸ್ ಮಾಡೋದ್ರಿ ಜಾಸ್ತಿ. ಅಂದ್ರೆ ಅಮ್ಮ ಅಂಕರ ಈಗ ಎಚ್ಚರಿಲ್ಲ ಚಲೋ ಆಯ್ತು ರೀ. ಒಂದೇ ಸಲ ಟಕ್ ಅಂತ ಹೊಡೆದ್ರೆ ಯವ್ವ ಕಡ್ಡಿ ಪೆಟ್ಟಿಗೆ ತೊಗೋರಿ ಅಂತಾರೆ ಅವ್ರು, ಯಾಕೆ ಚಲೋ ಮಾಡ್ತೀರ ಅದನ್ನ ಅಂತಾರೆ, ಹೆದರ್ತಾರೆ ಅವರು. ಅರ್ಶಿ ಅಂದು ಎರಡು ಗಂಟೆಗೆ ಶಾಲೆ ರೀ, ಆಕಿನೂ ರೆಡಿ ಹಾಕಳ. ಆಮೇಲೆ ಇವತ್ತೇನು ಹುಬ್ಳಿಗೆ ಹೋಗೋಣ ಅಂತಾರೆ ಏನಂತಾರೆ ನೋಡ್ಬೇಕ್ರಿ ಅಮ್ಮ. ಅವ್ರಿಗೆ ಲಾಡಿ ಅವ್ರಿಗೆ ರೊಕ್ಕ ಕೊಟ್ಟು ಬರ್ಬೇಕಲ್ರಿಪ್ಪ ಹೋಗಿ, ಮತ್ತು ಮೊರಮ್ ಹೋಗಿ ಎಷ್ಟು ದಿನ ಆತು ನೋಡ್ರಿ. ಈಗ ಎದ್ರು ಅಂತ ಹೇಳಿದ್ರು ಎಬಸ್ಮ ಅಮ್ಮಾಗ ರೀಪ ಒಂಬತ್ತುವರೆ ಆತು, ಎಬ್ಬಸ ಸ್ವಲ್ಪ ಚಾಪ ಕುಡಿಲಿ. ನಾನು ಕಸ ಹೊಡೆದು ನೀರಿಟ್ರಿ, ನಾನು ಜಳಕ ಮಾಡಿ ಮತ್ತು ಅಮ್ಮಗೆ ನೀರಿಟ್ಟು ದೇವ್ರಿಗೆಲ್ಲ ಹೋಗಿ ಬಂದೆ ರೀ. ಹೋಗಿ ಎಲ್ಲ ದೇವ್ರಿಗೆ ಹೋಗಿ ಬರೋ ಮಟ್ಟ ಅಂದ್ರೆ ನಂದು ಇಷ್ಟು ಟೈಮ್ ಆಗುತ್ತೆ ರೀ. ಮತ್ತು ಅರ್ಶಿಗೆ ಎಬ್ಸಿ ಬಂದೆ ರೀ, ಆರಿಫಾಗೆ ಎಬ್ಸಿದೆ ರೀ. ಎದ್ರಮ್ಮ? ಹೇಳಿಲ್ಲ. ಸಬ್ಬಸಿಗೆ ಮಾತಲ್ಲಿ ತೊಗೊಂತಿದ್ದೇನ? ಬೇಡ ಐತ್ರಿ. ಇವು ಕಡ್ಲಿ ನೆನೆ ಹಾಕಿವಲ್ಲ ಇವತ್ತು, ಅದಿಲ್ಲ ಕಡ್ಲಿ ನೆನೆ ಹಾಕಿರಿ, ಕಡ್ಲಿ ಪಲ್ಯ ಮಾಡಿದ್ರ ಆತು. ಇಲ್ಲಿ ನೋಡ್ರಿ ಅಷ್ಟು ಮೊರಮ್ನಾಗಿನ ಇವೆಲ್ಲ ಹಾಸಿಗೆ ಎಲ್ಲವೂ ಒಣ ಹಾಕಿವ್ರಿ ಇಲ್ಲಿ ಒಳಗೆ ರೀ. ಅದೇ ರೀ ಇಲ್ಲೆಲ್ಲ ಒಣ ಹಾಕಿಬಿಟ್ಟಿವಿ. ಯಾಕಂದ್ರೆ ಹೊರಗೆ ಮಳೆ ನಮ್ಮ ಈಗ ಒಂಚೂರು ಬಿಸಿಲು ಬಿತ್ತಂತ ಇಲ್ಲಿ ಹೊರಗೆ ಹಾಕಿ ಹೋಗಿದ್ದೆ ರೀ. ಮಳೆ ಮತ್ತೆ ಯಾಕೆ ಜಿಡ್ ಜಿಡ್ ಅನ್ನಕತ್ತ ಮತ್ತೆ ಒಳಗೆ ಹಾಕಿದ್ವಿ. ಮತ್ತು ನಾವು ಹುಬ್ಳಿಗೆ ಹೋದ್ವಿ ಅಂದ್ರೆ ತೊಯ್ಬಾರ್ದ್ರಿ ಮಳೆ ಬಂದು ಅಂತಂದು ಒಳಗೆ ಹಾಕಿದ್ದೆ ರೀ. ಮತ್ತೆ ಇಲ್ಲಿ ಹೊರಗೆ ಹಾಕಿವ್ರಿ, ಇಲ್ಲಿನ ಅಷ್ಟು ಅವ್ನು ಒಗ್ದಿದ್ದೆಲ್ಲ. ಈಗ ಒಂದಿಷ್ಟು ಮತ್ತೆ ತೋಚಿಟ್ಟಿನಿ ರೀ ಜಮ್ಕ ನಾವೆಲ್ಲ ಹಂಗೆ ಇಟ್ಟಿದ್ದೆ ರೀ. ಬೇಜಾರದಂಗಾಗಿ ನಮಗೂ ಸುಸ್ತಾದಂಗೆ ಆಗೈತೆ ಅಂತಂದು ಇಲ್ಲೊಂದು ಎರಡು ಕೌದಿ ಹಾಕೀನಿ ರೀ. ಒಗ್ದಿದ್ವ ರೀ ಇವು. ಈಗ ಮಳೆ ಬಂತಂದ್ರೆ ತೆಗ್ದಿಟ್ಟು ಹುಬ್ಳಿಗೆ ಹೋಗ್ಬೇಕ್ರಿ ನಾವೀಗ.
ಇಲ್ಲಿ ಕಡ್ಲಿ ಕಾಳು ಪಲ್ಯ ಮಾಡ್ಬೇಕ್ರಿ. ಏನ ಮಾಡಿಲ್ಲ ನಾನು ಅರ್ಶಿ ಅದನ್ನ ನಾ ಹೆಚ್ಚಿ ಇಡಾದಿದ್ದೆ, ತಡಿಮ ಇದು ಮಾಡ್ತೀನಿ ಅಂತಂದ್ಲ. ಮಾಡ್ಕೊಡ್ ತಡಿ ಅವ್ನು ಹಂಗೆ ಸಣ್ಣಗೆ ಅಂದ್ಲ, ಮಾಡ್ಕೊಡುವ ಅಂತೇಳಿ ಹಾಕೀನಿ. ಅದು ಯಾವಾಗ ಎಷ್ಟೊತ್ತಿ ಮಾಡ್ಕೊಡ್ತಾ ಏನೋ ಗೊತ್ತಿಲ್ಲ. ನಮ್ಮ ಕಡ್ಲಿ ಕಾಳು ಕುದ್ದುರಿಲ್ಲ ಆಗಲ್ಗೆ ಆಲ್ರೆಡಿ. ಮಳೆ ಒಂದು ಮಾಡಾತ್ರಿಪ್ಪ ಫುಲ್ಲು. ಭಾಳ ಜೋರು ಜಗ್ಬೇಡದ್ನ, ಅಷ್ಟೇ ಲೈಟಾಗಿ ಇದು ಮಾಡಿ.
ಏನು ಮಾಡತ್ತಿ ಮಮ್ಮಿ?
ಕಡ್ಲಿ ಕಾಳು ಪಲ್ಯ ನೋಡಿ.
ಕಡ್ಲಿ ಕಾಳು ಪಲ್ಯ.
ಹ್ಞೂ ತೆಗಿ, ಕಡ್ಲಿ ಕಾಳು ಪಲ್ಯ ರೆಡಿ ಆತು. ಹ್ಞೂ ಹ್ಞೂ ಅನ್ನದೊಳಗೆ ಅನ್ನ ಬೇಳೆ ಸಾರಿನ ಜೋಡಿ, ರೊಟ್ಟಿ ಜೋಡಿ, ಚಪಾತಿ ಜೋಡಿ ಮಸ್ತ್ ಆಗತ್ತೆ ಮಾಡಿ.
ಲಾತ್ ಬಿಡುವ. ಹ್ಞೂ ಹೌದು.
ಆ ಥರ ಅಂದ್ರೆ ಹಣ್ಣಂಗೆ ಕುದಿಸ್ಕೊಳ್ಬೇಕಂದ್ರೆ ಅಮ್ಮಾಗ ಹಲಿ ಬರ್ತದೆ, ಹಣ್ಣಂಗೆ ಕುದ್ಬಿಟ್ಟವು, ಚಲೋ ಆತ್ ಪಲ್ಯ.
ಹ್ಞೂ
ನಾವೀಗ ಹುಬ್ಳಿಗೆ ಹೋಗಕತ್ತೀವಿ ರೀ.
ये पकड़ा है.
ನಮ್ಮ ಬಾಬಾ ಬಂದಾರ್ರಿ, ಅಲ್ಲಿ ಮ್ಯಾಲೆ ಸಂಗಿ ಹೋಗ್ಯಾರ ಅವ್ರು. ಬಂದ್ರಂತ ಮತ್ತೆ ಅಮ್ಮ ಅಲ್ಲಿ ಹೋಗಿ ಕೂತ್ಕೊಂಡ್ರು ನೋಡ್ರಿ. ಹೋಗಾಕತ್ತಿದ್ವಿ ನಾವು. ಬಾಬಾ ಅಲ್ಲಿ ಏನೋ ಲೆಕ್ಕ ಮಾಡಕತ್ತಾರ ಅವ್ರು. ಅಮ್ಮಾಗ ಒಮ್ಮಿನಿ ಜೆಲ್ ಅಂತ್ರಿ, ನಡ ನೋತೈತ್ರಿ ಪಾಪ. ಆ ರಿಕ್ಷಾದಾಗ ಕುಂದ್ರಿಸಿದ ಮೇಲೆ ಮತ್ತೆ ಒಮ್ಮೆ ಜೆಲ್ ಹಚ್ಬೇಕ್ರಿ ಅವ್ರಿಗೆ, ಅಂದ್ರೆ ನಡ ನೋವು ಕಡಿಮೆ ಆಗುತ್ತೆ ಒಂದು ಸ್ವಲ್ಪ. ಇಲ್ಲಿದ್ದ ನಡ್ಕೊಂತ ಹೋಗೋ ಮಟ್ಟ ನಡ ನೋವು ಬಂದ್ಬಿಡದ್ರಿ ಅವ್ರಿಗೆ. ಮತ್ತು ಅವ್ರು ಹೋಗಿ ಅಲ್ಲಿ ರೊಕ್ಕ ಕೊಡಬೇಕಲ್ರಿಪ್ಪ ಈಗ ಅವ್ರಿಗೆ ಪಾಪ. ಇಲ್ಲಿ ಆಟೋ ಸಿಕ್ತ್ರಿ, ಆಟೋ ತಗೊಂಡು ಹೋಗಾಕತ್ತೀವಿ ನಾನು, ಆರಿಫಾ, ಅಮ್ಮ ರೀ. ಮಳಿ ಮಾಡಿ ಫುಲ್ ಆಗೈತ್ರಿ. ಅದಾಗ ಅಷ್ಟು ಎಲ್ಲ ಹಾಸಿ ಪಾಸಿ ಎಲ್ಲ ಒಳಗೆ ತೆಗ್ದಿಟ್ಟು ಬಂದ್ವಿ ನಾವು. ಅರ್ಶಿಯನ್ನು ಬಾಂಡೆ ತಿಕ್ಕಾಕತ್ತದ್ರಿ, ಆಕೆ ತಿಕ್ಕಿಟ್ಟು ಊಟ ಮಾಡಿ ಶಾಲೆ ಹೋಗ್ತಾಳ ಈಗ. ಈಗಿನ ಎಲ್ಲ ಕದ ಒಂದೊಂದು ಒಂದೊಂದು ತೆಗ್ಯಾಕತೈತ್ರಿ ಹುಬ್ಳಿ ಒಳಗೆ. ವಿದ್ಯಾನಗರ ದಾಟಿದೇವನಲ್ಲಮ್ಮ ನಾವೀಗ. ವಿದ್ಯಾನಗರ ಇದು. ಹಾ, ಇದು ವಿದ್ಯಾನಗರ. ಎಲ್ಲ ಕಾಲೇಜ್ ಗಿಲೇಜ್ ಇರ್ತಾವಲ್ರಿ ಈ ಕಡೆ ನೋಡ್ರಿ. ಬಾಜು ಬಾಜು ಇವರಿ ಅಪೋಸಿಟ್ ಈ ಕಡೆ ಎಲ್ಲ ಕಾಲೇಜರ್ ಇವು.
ಎಲ್ಲ ದಾಟಿ ಮತ್ತೆ ಮುಂದಕ್ಕೆ ಬನ್ನಿ.
ವಿದ್ಯಾನಗರ ದಾಟ್ರಿ. ಇದು ಕಾಲೇಜ್ ಅನ್ಮಯ ಅದ ಒಂದ್.
ಕಾಲೇಜ್ ಇದೆ, ಕಾಲೇಜ್.
ಯಾಸ್ಮಿನ್ ಸ್ಕೂಲ್ ಇದೆ.
ಈಕಿ ಬರ್ತಾಳ್ರಿ, ಇದನ್ರಿ ಯಾಸ್ಮಿನ್ ಬರ್ತಾಳ್ರಿ ಸ್ಕೂಲ್.
ಹಾ.
ಹಾ ಹೌದ್ರಿ. ನೋಡ್ರಿ, ಈಗ ಹಿಂಗ ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ರ ಗಾಳಿ ದುರ್ಗಮ್ಮನ್ ಗುಡಿ ರೀ.
ಹ್ಮ್.
ಗಾಳಿ ದುರ್ಗಮ್ಮನ್ ಗುಡಿ ಬರ್ತೈತ್ರಿ. ನಮ್ಮಮ್ಮ ಹುಬ್ಬಳ್ಳಿಯಾಗಿದ್ದ ದೇವ್ರನ್ನ ಬಿಡಂಗಿಲ್ರಿ, ಬೇಡ್ಕೊಳದ್ರಿ.
ಹೌದು.
ಒಣಕಾಲಾಗಿದ್ದು ಅಷ್ಟು ದೇವ್ರನ್ನ ಬಿಡಂಗಿಲ್ರಿ, ಬೇಡ್ಕೊಳದ್ರಿ.
ಹ್ಮ್.
ಅವ್ರ ಕುತ್ಕೊಂಡ್ ಬೇಡ್ಕೊಂತಾರಲ್ಲಿ, ನಾವೆಲ್ಲ ಆಟಾಡ್ಬೇಕ್ರಿ ಅಲ್ಲಿ ಹುಬ್ಳಿ ಎಲ್ಲ. ನಮ್ದ ಚಲೋ ಅಲ್ರಿ, ಆಟೋ ತಗೊಂಡ್ ಆರಾಮ್ ಅಡ್ಡಾಡದ್ರಿ ನಾವು. ಇಲ್ಲಿ ನೋಡ್ರಿ ಬಾಂಡೆ ಗಿಂಡೆ ಎಲ್ಲ ಹೋಲ್ಸೇಲ್ ಅಂಗಡಿನ ನೋಡ್ರಿ. ಫುಲ್ ಬಾಂಡೆ ಅಂಗಡಿನ ಅದ ನೋಡಮ್ಮ ಇವು ಎಲ್ಲ.
ಬಾಂಡೆ ಅಂಗಡಿ ಅದಾವ, ಹೋಲ್ಸೇಲ್ ಅಂಗಡಿ.
ಆ ಕಡೆ ಈ ಕಡೆ ಎಲ್ಲಾ ಬಾಂಡೆದ ನೋಡ್ರಿ. ನಮ್ಮಮ್ಮ ಇದು ಶಮೆ ಕೊಡ್ಸ್ಬೇಕಾಯ್ತ್ರಿ ದೊಡ್ಡ ದೊಡ್ಡ. ಇಲ್ಲಿ ಬಂದ್ ಕೇಳಿದ್ವಿ ನಾವು, ಅವಾಗ ಗೊತ್ತಾಗಿದ್ರಿ ಇಲ್ಲೆಲ್ಲಾ ಹೋಲ್ಸೇಲ್ ಇರೋದ ಅಂತಂದ್.
ಹ್ಮ್.
ನೋಡ್ರಿ ಒಳಗ್ ಹೆಂಗೈತ್ರಿಪ್ಪ, ದೊಡ್ಡ ದೊಡ್ಡ ಗುಡಾಮ್ ಅದಾವ್ರಿ ಅವು.
ಗೋಡೌನ್ ಅದಾವ.
ಒಳಗೆಲ್ಲ ಬಾಂಡೆ ಮುಂದಷ್ಟೇ ಇಷ್ಟು ಕಾಣ್ತಾವ್ರಿ, ಒಳಗ್ ದೊಡ್ಡ ದೊಡ್ಡ ಗುಡಾಮ್ ಅದಾವ ನೋಡ್ರಿ. ಇದು ಯಾವ ಓಣಿ ಅಂತಾರಮ್ಮ ಇದಕ್ಕ?
ಯಾವ ಓಣಿ ಅಂತ ಇದಕ್ಕ? ಮೂರ್ ಸಾವಿರ ಮಟ್ಟ.
ಮೂರ್ ಸಾವಿರ ಮಠ.
ಹ್ಮ್, ಮೂರ್ ಸಾವಿರ ಮಟ್ಟ.
ಹಾ ಹಾ ಮೂರ್ ಸಾವಿರ ಮಠ ಅಂತ ನೋಡ್ರಿ.
ಎಲ್ಲ ಲಟ್ ಲಟ್ ಟ್ರೆಜರಿ ಗಿಜರಿ ಎಲ್ಲ ಅದಾವ ಬಿಡ್ರಿಪ್ಪ ನೋಡ್ರಿ. ಹೆಂಗ್ ಹಾಕಿಟ್ರ ಕಟ್ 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 ಮತ್ತೆ ಹೊಲ್ಸೆಲ್ಲ ಹಂಗ ಓದ್ ಬಿಡ್ತಾರೇನ್ರಿ ಅವನ್ನ.
ಹ್ಮ್
ಹ್ಮ್ ಹ್ಮ್ ಊರೆಲ್ಲ ಟ್ರೆಜರಿದು ಇಲ್ಲ ನೋಡ್ರಿ.
ಎಲ್ಲಾರು ಸುತ್ತ ಹಳ್ಳಿ ಆಡ ಇಲ್ಲೇ ಬಂದು
ಬಾಂಡೆ ನೋಡ್ರಿ ಹೆಂಗ ಹೇರ್ಕೊಂಡ್ ಹೊಂಟಾರಿ ಇವ್ನು ಅಷ್ಟು ಗಾಡಿ ಒಳಗ್.
ಗಾಡಿನ ನಿಂತಿರ್ತಾವ.
ಹ್ಞೂನ್ರಿ.
ಅವು ಯಾವ ಊರಿಗೆ ಬೇಕು ಆ ಊರಿಗೆ ಹೇರ್ಕೊಂಡ್ ಹೋಗಿ ಬಿಟ್ಟು ಬರ್ತಾರ.
ಹ್ಮ್ ಹೋಗಿ ಬರ್ತಾರ್ರಿ.
ಹಾ, ಬಿಟ್ಟು ಬರ್ತಾರ. ಎಲ್ಲ ಇಲ್ಲೇ ಮಠ.
ಹಾ ಹಾ ನಾವ್ ಅಲ್ಲಿ ಬಟ್ಟೆ ತಗೊಂತಿದ್ವಲ್ಲಮ್ಮ ಶಂಕರ ಮಠ, ಅಲ್ಲಿ ಬಂದ್ವಿ ನೋಡ್ರಿ ಈಗ.
ಹಾಂ ಹಾಂ ಶಂಕರ ಮಠ
ನಾ ಈಗ ಹಳೆ ಸಂಗಮ ಕಡೆ ಹೋಗ್ಬೇಕಲ್ಲಮ್ಮ, ಅಲ್ಲಿ ಹೋದ್ರ ಅಲ್ಲಿ ಸ್ವಲ್ಪ ಒಳಗ್ ಹೋದ್ರ ನಮ್ಗೆ ಅಂಗಡಿ ಬರ್ತೈತ್ರಿ ಅದು.
ಹಾಂ ಹಳೆ ಹಾಂ, ಅಂಗಡಿ ಬರ್ತಾರೆ.
ಹ್ಮ್
ಅದ್ರ ಸಲಾಗಿ ಅಲ್ಲಿ ತಗೊಂಡು ಹೋಗಿ ಅಲ್ಲಿ ಕೊಟ್ಟು ಬಂದ್ಬಿಟ್ರೆ ಆಯ್ತು.
ಹಾ ರೀ, ಆಗಿ ಹೋತ್ರಿ.
ಹಾಂ.
ಇಲ್ಲೆಲ್ಲ ಬಟ್ಟೆ ಅಂಗಡಿ ರೀ ಅವು ಆ ಕಡೆಗೆ.
ಹ್ಞೂ.
ಇಲ್ಲಿ ಬಟ್ಟೆ ಅಂಗಡಿ ರೀ. ಹೌದ್ರಿ. ಎಲ್ಲಾ ತರ ನೋಡ್ರಿ, ಎಲ್ಲಾ ತರಾನು ತಗೋಬಹುದು. ಜಾಸ್ತಿ ರೇಟಿನ ತಗೋಬಹುದು, ಕಡಿಮೆ ರೇಟಿನ ಉಡ್ಬೋದು. ನಾವ್ ಅಂತವು ಸೇಮ್ ಡಿಸೈನ್ ಇದ್ದು ಸೇಮ್ ಇದು ಅಂದ್ರೆ ಕ್ವಾಲಿಟಿ ಸ್ವಲ್ಪ ಅದ್ರಾಗ ಬೇರೆ ಬೇರೆ ಇರ್ತಾವಲ್ರಿ. ಎಲ್ಲಾ ತರನು ಸಿಗ್ತಾವ್ರಿ ಇಲ್ಲಿ.
ಗಂಗಾವತಿ ಸ್ವಲ್ಪ.
ಗಂಗಾವತಿ ಕಡೆ ಬಂದ್ವಿ ನಾವು, ಬಂದಿಲ್ಲ ನಾ ಬಗ್ಗೆ ನೋಡಾಕತ್ತೀನ್ರಿ ನಾನು.
ಬಂದಿಲ್ಲ, ಬಂದಿಲ್ಲ. ನಾವು ಈ ಸಂಗಮ ಅಂಗಡಿಗೆ ಬಂದ್ವಿ.
ಮತ್ ಗಂಗಾವತಿ ಅಂಗಡಿಯಾಗ ಗದ್ಲ ಹೆಂಗೈತೆ ತಡಿ ನೋಡೋಣ ಅಂತಂದ್.
ಇಲ್ಲ ಇಲ್ಲ, ಗಂಗಾವತಿ ಇಲ್ಲ. ಇಲ್ಲ ಇಲ್ಲ.
ಇಲ್ಲಿ ಎಲ್ಲ ಸಾರಿ ಅದಲ್ರಿ ಮತ್ತಿವು.
ಹ್ಞೂ ಹ್ಞೂ ಇವು ಅಂಗಡಿನ ಗಾಡಿ ಅಂಗಡಿನ ಇವು.
ಹ್ಮ್ ನಾವ್ ಹಳೆ ಸಂಗಮ್ ಕಡೆ ಬಂದಿವಿ. ಹೊಸ ಸಂಗಮ ಅಂದ್ರ ಅಲ್ಲಿ ಬರ್ತೈತ್ರಿ ಪ್ರೀತಿ ಅಂಗಡಿ, ಭಂಡಾರಿ ಅಂಗಡಿ ಅವೆಲ್ಲ.
ಪ್ರೀತಿ ಭಂಡಾರಿ ಅಲ್ಲಿ ಬರ್ತೈತೆ.
ಹ್ಮ್ ಅದೊಂದ್ ಲೈನ್ ಬೇರೆ ಐತ್ರಿ.
ಇದು ಹಳೆ ಸಂಗಮ, ಮೊದ್ಲಿಂದ ಇದು ಸಂಗಮ ಅಂಗಡಿ.
ಹ್ಮ್ ಇಲ್ಲಿನೂ ಬಟ್ಟೆ ಎಲ್ಲಾ ಚಲೋ ಬರ್ತದ ನೋಡ್.
ಚಲೋ ಬರ್ತಾವೆ.
ಮೊದ್ಲೆಲ್ಲಾ ಇಲ್ಲೇ ಬರ್ತಿದ್ವಲ್ರಿ ನಾವ್. ಇಲ್ಲೇ ಐತ್ ನೋಡ್ರಿ ಹಳೆ ಸಂಗಮ್ ರೀ ಇದ.
ಇಲ್ಲೇ ಬರ್ತದೆ ಲೇಸಿನ ಅಂಗಡಿ ಇದು.
ಇದ ರೀ ಸಂಗಮ ಅಂಗಡಿ. ಈ ಸೀರೆ ಎಷ್ಟ್ ಚಂದ ಹಾಕ್ಯಾರ ನೋಡ್ರಿ ಇಲ್ಲಿನ ದಡಿಯು.
ಹ್ಞೂ, ಗಡಿ ಸೀರೆನ ಹಾಕ್ಯಾರ ನೋಡಿ.
ಹ್ಮ್
ಹ್ಞೂ,
ನಾವಿಲ್ಲೇ ಒಂದ್ ಸ್ವಲ್ಪ ಒಳಗ್ ಹೋಗ್ಬಿಟ್ರ ನಮ್ದ್ ಅಂಗಡಿ ಬರತ್ರಿ. ಆ ರೀ ದಾದಿ ಮನ್ ಕೈ ಹಿಡ್ಕೊಂಡ್ರಿ ನಾ ಹೋಗನ್ರಿ. ಇಲ್ಲಿ ನೋಡುವ ಮನ್ ಚಂಗೆ ಮಣಿ ತಗೊಂತಿ ಅಂದ್ರ ನೀವು ಬ್ಯಾಡ ಅಂದ್ರಿ. ಹುಡುಗರು ಪಡಗರು ಜಗ್ಗ ಹಾಕೊಂಡ್ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತ ನಮ್ಮ ಮನ್ಯಾಗ ರೀ. ಎರಡ ಆಗ್ಬಿಟ್ಟು ಅದು ಒಂದು ಬಂದಾಗ ನಾ ತಗೊಂಡ್ ಹೋಗಿದ್ದೆ ಅದು ಕಟ್ಗಿದು. ಈಳಿಗಿ ಅವೆಲ್ಲ ರೀ ಇಲ್ಲಿ. ಚಾಕು ಈಳಿಗಿ ಎಲ್ಲ ಸಿಗ್ತಾವ ನೋಡ್ರಿ. ಇಲ್ಲೆಲ್ಲ ಬಾಳೆಹಣ್ಣು ಮಾವಿನ ಹಣ್ಣು ಅದೆಲ್ಲ ಮುಂದ್ರಿ ಅಲ್ಲಿ. ಇಲ್ಲಿ ಯಾಕೆ ಏನೋ ಚಲೋ ಮಾಡಿಲ್ಲನ್ರಿ ಇವ್ರು ಈ ಕಡೆ ಎಲ್ಲಾರ ಅಂಗಡಿ ಇಲ್ಲ ತಂದ್ರ ಆಪ ನಮ್ ತಗೋರಿ ಆಪ ನಮ್ಮ ಅಂಗಡಿ ತಗೋರಿ ಅಂತಂದ್ರ ಬಂದೈತ್ರಿ ಯಾಕದ ನೋಡ್ರಿ. ಎಲ್ಲ ಹಣ್ಣು ಹಣ್ಣು ಹಚ್ತಾರ್ರಿ. ಇಲ್ಲಿ ಕುಂತಾರ ನೋಡ್ರಿ ಬಯ್ಯಾರಿ, ಎಲ್ಲಿ ಮಾಕೊಂತ್ರಿ. ಆರಾಮಿದ್ರಲ್ರಿ? ಹಾ ರೀ. ಇಲ್ಲೆಲ್ಲ ರೀ ಹೋಗನ್ರಿ, ನಮ್ದು ಅಂಗಡಿ ಅಲ್ಲೇ ಮುಂದೆ ಐತ್ರಿ ಈಗ. ಹ್ಮ್ ಬಂದಿವ್ರಿ ನಾವು. ಅಮ್ಮ ಬ್ಯಾಗ್ ನೋಡಕತ್ತಾರ್ರಿ. ಮೊನ್ನೆ ತೊಗೊಂಡೋಗಿದ್ದು ಬ್ಯಾಗ್ ಚಲೋ ಇದ್ದಿಲ್ಲಂತ್ರಿ, ಇವತ್ತಿನ ಬ್ಯಾಗ್ ಚಲೋ ಅದಾವಂತ್ರಿ.
ಬಾರ್ವಾ ಬಾರ್ವಾ ಸೌಕರ್ತಿ ಬಾ.
ಬಂದ್ರಿ. ನೀವು ಯಾಕೆ ಹಂಗೆ ಮಾಡ್ತೀರಿ? ಬ್ಯಾಗ್ ಇವತ್ತು ಚಲೋ ಹಾಕಿರಲ್ರಿ.
ನಿನ್ಗ ನೋಡ್ಕೊಂಡು ಕೂತಿದ್ದೆ ನಾನು ಮುಂಜಾನೆ.
ಆ ಹೇಳಿದೆ ನೋಡ್ರಿ ನಾ ಅಮ್ಮಗ್ರಿ, ಅಮ್ಮ ವಿಡಿಯೋ ನೋಡ್ತಿರ್ತಾರಮ್ಮ ಅವರು. ಆ ಇವತ್ತು ನಾನೀರ್ ಬರ್ತಾರ ಅಂತಂದು ಗೊತ್ತಾಕತ್ರಿ ಅಂತಂದ್ರಿ.
ಅಂಗಡಿ ಬಿಚ್ಚಿದ್ದೆಲ್ಲ ನೀ ಚೊಂಗೆ ಮಾಡಿದ್ದಿಲ್ಲ ಒಂದ್ ಗುಡಿ ಒಂದ್ ಒಂದ್ ಗಡಿಗೆ.
ಹಾನ್ ರೀ, ಗುಂಡಿ ರೀ, ಒಂದು ಗುಂಡಿ ಚೊಂಗೆ ಮಾಡಿದ್ವಲ್ರಿ.
ಹ್ಮ್ ಮತ್ ಯಾರ ಎಗ್ ರೈಸ್ ತಗೊಂಡ್ ಬಂದಿದ್ರಲ್ಲ ನಿನ್ಗ, ಇಲ್ಲ ಪಲಾವ್ ತಗೊಂಡ್ ಬಂದಿದಾರಲ್ಲ.
ಹಾಂ ಹೌದು ಹೌದ್ರಿ ಹೌದ್ರಿ, ಪಲಾವ್ ರೀ ಅದು ಗುಡ್ದೊಳಗಿಂತ ರೀ. ಹ್ಞೂ ನೋಡ್ರಿಪ್ಪ ಬಂದೀವಿ ನಾವೀಗ.
ಅಲ್ಲ ಸಾಹೇಬ್.
ಇವತ್ತೆಲ್ಲ ಅಂಗಡಿ ಇದಾಗೈತ್ರಿ, ಸ್ವಚ್ಛ ಆಗೈತ್ರಿ ಇವತ್ತು.
ಹ್ಞೂ ಹ್ಞೂ
ತರ್ಸ್ತೀನಿ ಕುಂದ್ರಣ.
ಸ್ವಚ್ಛ ಮಾಡಿ ಇಟ್ಟ.
ಸ್ವಚ್ಛ ಮಾಡಿಟ್ಟಾರ್ರಿ.
ಆರಿಪ ಕುಂದರ್ವಾ.
ಕುಂದ್ರ ವಾರಿಪ್ಪ.
ತರ್ಸ್ತೀನಿ.
ಬಂದೆ ನೋಡ್ರಿಪ್ಪ ನಾವು. ಸಕ್ಕರೆ ಎಲ್ಲ ಖಾಲಿ ಆತ್ರಿ ಅದು ಭಯ?
ಸಕ್ರಿ ನಾಲ್ಕನೂರು ಚೀಲ ಎಲ್ಲ ಖಾಲಿ ಆತ.
ಖಾಲಿ ಆತ್ರಿ ಅದು ಬ ಸಕ್ಕರೆ ಖಾಲಿ ಆತಲ್ರಿ. ಹ್ಞೂ ಒಟ್ಟಿ ಬಿಟ್ಟಿದ್ರಿ ಮತ್ತೆ.
ನಾಲ್ಕನೂರು ಚೀಲ ಮತ್ ಇಪ್ಪತ್ತು ಚೀಲ ಮಾರ್ಕೆಟ್ಲಿಂತ ತರಿಸಿದೆ.
ಮತ್ತೆ ಮತ್ತೆ ಎಕ್ಸ್ಟ್ರಾ ಇಪ್ಪತ್ತು ಚೀಲ ತರ್ಸಿದ್ದೆ ಮಾರ್ಕೆಟ್.
ಹಾಂ
ಹೌದ್ರಿ. ಹ್ಞೂ ನೋಡ್ರಿಪ್ಪ.
ಇನ್ನೂ ಕಡಿಮೆ ಬಿತ್ತಮ್ಮ.
ಹ್ಞೂ
ಏನ್ ಬೇ ಪೂಡೆ ಮಾಡಿ ಮಾಡಿ ಭಾರಿ ತೆಕ್ಕೊಂಡಿ ರೊಕ್ಕ.
ಪೂಡ ಕಟ್ಟದ್ರ ನೋಡ್ರಿ, ಅಮ್ಮನ ಆರಾಮ ಆಗಿದ್ರಿ.
ಏ ಒಂದ್ ಒಂದ್ ಬುಟ್ಟಿ ಉಳ್ದೈತಿ, ಮನಿಗ್ ಹೋಗೈತಿ ಪುಟ್ಟಿ ಪುಡಿ ವಾಪಸ್, ಹೌದಿಲ್ಲ?
ಹಾಂ ಹಾಂ ಹಾಂ
ನೋಡ್ರಿ, ನೋಡ್ಯಾರ್ರಿ ವಿಡಿಯೋ ಎಲ್ಲ ನೋಡ್ಯಾರಿ ಅವ್ರು.
ಏಯ್ ಇಲ್ಲ ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಯಾವಾಗ ನೋಡಾಕ್ತಿದ್ದೆ ನಾನು?
ನೋಡ್ಯಾರ ನೋಡಮ್ಮ ಅವ್ರಮ್ಮ. ಹಾ ನಿನ್ ಮಾತಾಡಿದ್ದಮ್ಮ ಅದ
ನಮ್ಮ ಮನ್ಯಾಗೆಲ್ಲ ನೋಡ್ತಾರ ಬೇ ನಿಮ್ಗೆ.
ನೋಡ್ರಿ, ನಿಮ್ಗೆಲ್ಲ ನೋಡ್ತಾರಂತಮ್ಮ.
ನಮ್ಮವ ನಮ್ಮವ ತನ್ನ ಮೊಬೈಲ್ ನಿಂತ್ರ ನನಗೆ ವಾಟ್ಸಪ್ ಮಾಡ್ಯಾನ.
ಹ್ಮ್
ಏನ್ರಿ ಟಿವಿದಾಗ ಬಂದಿರಲ್ಲ, ವಾಟ್ಸಪ್ ಯೂಟ್ಯೂಬ್ನಾಗ ಬಂದಿರಲ್ಲ ನೀವು ಅಂತ.
ಕಳಸ್ರಿ ಕಳಸ್ರಿ ಈಗ ನೀವು ಬಂದ್ರಿ ನೋಡ್ರಿ ವಿಡಿಯೋ ರೀ, ನಿಮ್ಗೆಲ್ಲ ರಿಲೇಷನಿಗೆ ರೀ. ತರ್ಸಿದ್ರು ನೋಡ್ರಿ ಇಲ್ಲಿ.
ಮುನ್ನೂರ ನಾಲ್ಕು ರೂಪಾಯಿ ತಗೊಂಡಿಲ್ಲ ನಿನ್ ಮಗಳ ಕಡೆ, ಏನೋ ಆನ್ಲೈನ್ ತರ್ಸಿದ್ದಕ್ಕಿ.
ಎದ್ರದ್ರಿ ಆ ಇದು
ना ना दिवा मैं
ಏ ಚಾಪಿನ ಅಧಿಪತಿ ಏ ವೈಸಾ नहीं आता
पी
ना
नका
पी ले गया
ना मामा
ए नका तंटे कर तुम्हें नका तर्सी देना.
पी पी मगाई ना मगाई.
ಅರ್ಶಿಯ ಇದು ಡ್ರೆಸ್ ಆರ್ಡ್ರ್ ಮಾಡ್ಯಾ ಅಂತ್ರಿ, ಹಾಕಿ
चार फजर क्यों जी बस
ए नहीं वैसा नहीं होता हरीफा, यहाँ पी कुछ जाना बेटा तू ले.
ರೊಕ್ಕ ಕೊಟ್ಟು ಹೋಗ್ಯಾಳ್ರಿ.
ए मेरी भांजी तो पीक जा बेटे.
ಲೇ ಬೇಟಾ ಲೇ ಬೇಟಾ. ಈಗ ಒಲ್ಲೆ ಅನ್ನಕತ್ತಾಳ್ರಿ ಚಾ ರೀ. ಚಾ ತರ್ಸ್ಯಾರಿ ಭಯ ಈಗ.
ಚಾ ಕುಡೋದ್ ಹೋಗ್ಬೇಕ ಯಾವಾಗಾರ ಬಂದ್ರು.
ಹೌದ್ರಿ.
ಈಗ ನೀ ಬರಾಕತ್ತಿ,
ಹ್ಞೂ ಫಸ್ಟ್ ನಿಮ್ಮಮ್ಮ,
ನಿಮ್ಮಮ್ಮ
ಈಗ ನೀ ಬರಾಕತ್ತೀವ.
ಕಾಕಾರ ಬರಾಕತ್ತಿಲ್ಲ ಈಗ ಇವ್ರ ಮನೆಯವ್ರು.
ಹಾಂ
ಹ್ಮ್
ಇಲ್ಲ ಬಾಬರ್ ಬರ್ತಾರಮ್ಮ.
ಹೌದೌದೌದು.
ಹ್ಞೂ
ಹ್ಞೂ
ಏನ್ ಬೇ ಸುಮಾರು ಇಪ್ಪತ್ತೈದು ವರ್ಷಲಿ ಸುಮಾರು ಇಪ್ಪತ್ತೈದು ವರ್ಷ ಹಿಂದೆ ಇಲ್ಲಿಂತ್ರ ನಾ ಮಾತಾಡಕತ್ತೇನೆ, ನಾನು ನಾನು ನೋಡಾಕತ್ತಿದ್ದೆ.
ಅವರು ನಾನು
ಹಾಂ ಹಾಂ ಅವಾಗಿದ್ದಾನೆ ಇಲ್ಲೇ ನೋಡ್ರಿಪ್ಪ ನಾವು ಬರಾಕತ್ತಿದ್ರಿ.
ಹ್ಮ್ ಓ ಮುಕಳಪ್ಪ ಕುಂತ್ಯಾಕ ಮಿಲ್ಕಾಯ್ ತುಮಿ.
ಇಲ್ಲಿ ನೋಡ್ರಿಪ್ಪ ನಮ್ಮ ಇವ್ರು ಹೋಗಿದ್ರಿ, ತಮ್ಮನ ವ್ಲಾಗ್ನವ್ರು ಹೋಗಿದ್ರಿ.
ಏ ನೀನು ಹೋಗಿದ್ದೆ ತಗೋ ಬೇ ಮನಿ ಓಪನಿಂಗ್.
ಇಲ್ಲ ರೀ, ಇಲ್ಲ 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 ರೀ, ಅಮ್ಮ ಅವು ನಮ್ಮ ಸಣ್ಣ ಇವ್ರು.
नको जी बा नको
ಲೇಕ್ ಜಾ ರೀಪಾ, ಲೇಕ್ ಜಾಮ ದಿವಾನಿ,
ए भैया देख लेख
नको नको
लेक जा लेक जाना, ऐसा नहीं कर को नहीं बोलना मेहंदी को दीवानी.
ಇಸ್ಗಮ್ಮ ಇಸ್ಗ.
मेहंदी को ना करा नहीं माँ.
नहीं बाबू ये
ಒಮ್ಮಕ್ಳು ಹೆಂಗೆ ಇಸ್ಕೋಬೇಕಂತ ಒಳ್ಳೆ ಅನ್ನಕತ್ತಾಳ್ರಿ ಅಕ್ಕಿನ ಪಾಪ.
उसमें क्या लिया ना, लेक जाना.
ಮತ್ತೆ ಯಾವ ಬರ್ಬೇಕರಿಪ ತೊಗೊಂಡ್ ಹೋಗಂತವ್ರು ಪಾಪ.
ಒಂದ್ ಎರಡು ಮೂರು ನಾಲ್ಕು ಐದು ಆರು ಆರು ಏಳು ಎಂಟು ಒಂಬತ್ತು ಹತ್ತು.
ಹ್ಞೂ ಇಲ್ಲೆಲ್ಲ
ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾರು ಹದಿನೇಳು
ಈ ಮ್ಯಾ ಅರಿಪ ಮನಿ ನೋಡ್ಲಿ ಎಷ್ಟು ಚಂದವು.
ಹ್ಮ್
ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು
ಗಲ್ಲಿ ಅನ್ನ ಏನಂದ್ ನೋಡ, ಎಷ್ಟು ಚಂದ ಐತಲ್ಲ ಅದು.
ಶೋಕೇಶ್ ಇಡು.
ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು
ಹೌದನಾ? ಅಯ್ಯ ಎಂತ ಚಂದ ಅದ ನೋಡ್ರಿ ಅವು. ಇಲ್ಲದ ನೋಡ್ರಿ
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು
ಒಂದು ಏಳ್ನೂರು ಐಟಮ್ ಅದ ಅಂತ ನೋಡ್ರಿ ಈಗ ಇವ್ರ ಅಂಗಡಿ ಒಳಗೆ ರೀ.
ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲ್ವತ್ತು
ಎಲ್ಲ ಥರ ಅಂತ ಹೇಳಿದ್ರೆ ಅಷ್ಟು ಎಲ್ಲ ಸ್ವಂತ ಅವರ ಮಾಡಿಸಿಸಿ ಇದು ಮಾಡ್ತಾರಂತ್ರಿ, ಮಾರ್ತಾರೆ ಅವ್ರು ಹೋಲ್ಸೇಲ್.
ನಲವತ್ತೆರಡು ಸಾವಿರ ರೂಪಾಯಿ
ಮನೆ ಮನೆಗೆಲ್ಲ ಕೊಟ್ಟು ಕಳಿಸ್ತಾರಂತ.
ಎಂಟು ಸಾವಿರ ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ಮುನ್ನೂರ ಹದಿಮೂರು ನೂರ ಹದಿಮೂರು ನೂರು ರೂಪಾಯಿ ಕೊಡು.
ಒಂದು ಎಷ್ಟೋ ಜನಕ್ಕೆ ಕೆಲಸ ಕೊಟ್ರಂತ ನೋಡ್ರಿ ಅವ್ರು. ಮನೆಯೊಳಗೆ ಪಾಪ ಅವ್ರು ಹೊರಗೆ ಹೋಗಂಗಿಲ್ಲ, ಇರಂಗಿಲ್ಲ, ಏನಿಲ್ಲ. ಹಾಗಾಗಿ ಮನೆಯೊಳಗೆ ಕೊಟ್ಟು ಕಳಿಸಿಬಿಡ್ತೀವಮ್ಮ ಅಂತಂದು ಹೇಳಿದ್ರಿ.
ಯವ್ವ ಇಲ್ಲಿ ಬಿ ಇಲ್ಲಿ ಬಿ ಹೌದು
ಬ್ಯಾಗ್ ರೀ
नहीं ले मैं क्या कहीं में भी तो नहीं.
नहीं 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 सुन मेरी अम्मा, ಹದಿಮೂರು ನೂರು ರೂಪಾಯಿ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ के अंदर ಹದಿಮೂರು ನೂರ ಇಪ್ಪತ್ತು ರೂಪಾಯಿ नहीं मिलते.
ನೋಡ್ರಿ
ये पकड़ बोल रहा हूँ तुझे, तेरे पास तेरे पास कमाते भी नहीं.
नहीं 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 ले
डेढ़ सौ रुपये सैलान तुझे डायरेक्ट लगाई, डेढ़ सौ रुपये तुझे सैलान, अब तुझे ज्यादा नहीं लगाते.
लगा ले
भरोसा रखना मत तू, तू घर की पतो रहे ऐसा
भरोसा ಭರೋಸಾ ತಗೊಳ್ಳಿ ಮೇ.
ನೋಡ್ರಿ.
तुझे ज्यादा
ಮತ್ತೊಂದು ಗಿಫ್ಟ್ ಬಂತ್ರಿ ಯಾರಿಪ್ಪಾಗ್ರಿ?
ಹಾಂ, ಅರಿಫಾಗ ಮತ್ತೊಂದು ಗಿಫ್ಟ್ ಕೊಡಾಕತ್ತಿದ್ರು ನೋಡೋಗ.
<laughs>
ಹಾಂ, ಗಿಫ್ಟ್ ಕೊಡಾಕತ್ತಿದ್ರು.
ले जा. अच्छा है
ಶಾದಿಕ್ ರಕ್ತ ಇಲ್ಲೇ ಬಾ.
ए घर में लगा मैं शादी के टाइम पर जीतूंगी क्या होना तुझे.
ಅಯ್ಯ ಮನಿ ಹೋಗಿ ಹಾಕೈತ್ರಿ ಬೈ ಅದು
हम्म
ಹಾಂ ಹಾಂ, ದೇಖ ದೇಖ ಗಿಫ್ಟ್ ದಿಯೇ ದೇಖ ಅರಿಫಾಕ್.
ನಮ್ದು. ಹ್ಞೂ ಆರಿಪ ಮೊದ್ಲ ಗಿಫ್ಟ್ ಬರಾಕತ್ತು ರೀ.
ಹ್ಞೂ, ಮದುವೆಗೆ.
ಇನ್ನು ಆರಿಪನ ಮದುವೆಯಲ್ಲಿ ಐತಿ ಏನ್ರಿ ಗಿಫ್ಟ್ ಬರಾಕತ್ತು.
ಹಾಂ, ಎಲ್ಲೈತೆ ಬರ್ತೈತಿ, ಮದ್ವೆನೂ ಸಮೀಪ ಬರ್ತೈತಿ.
पाकेट भाग दे उसे मेहंदी कोना भी वो भाग दे
ಹಾಂ, ದೇಖ ಗಿಫ್ಟ್ ಆಯ್ತು ನೋಡು.
ಮನೆ ಚಾಚಾರ ನಮ್ಮ ಸಾನಂದ ವಯ ಮುಂದೆ ಬಾಗಿಲು ಪರ್ದೆ ಕೊಟ್ಟಿದ್ರಿ.
हाँ, वो इसका
ಹ್ಞೂ ಇದು ನನ್ನ ಕಡೆಂತ ಗಿಫ್ಟ್ ಇದು ತೊಗೊಂಡು ಹೋಗ್ರಿ ಅಂತಂದು.
ले जा क्या लगा.
गिफ्ट कर को दिए थे
ಹಾಂ ಕೊಟ್ಟಿದ್ರಿ.
हाँ
वो तो welcome क्या की करने का है तो वो दिए थे, वो दिए थे
ಎಮ್ಮ ಭಾರಿ ಚಂದ ಇತ್ರಿ ಅದು. ಎಲ್ಲ ಇದ್ದು ನೋಡ್ರಿ, ಇಲ್ಲೆಲ್ಲ ಹಾಕಿದ್ರಿ, ಇಲ್ಲೆಲ್ಲ
हाँ
वो दिए को ले जाकर रखे बा रखो.
ಹಾಕಿದ್ರಿ ಅವ್ರು,
एक
ಇಲ್ಲೆಲ್ಲೇ ಹಾಕಿದ್ರಿ ಅವ್ರು.
आठ दिन में कहे तो रिश्ता घटी छोप थोड़े
ಹ್ಞೂ
है
तुम्हारे दुकान का सामान का हुआ है देख.
ना
ನೋಡ್ರಿ ಭಯ್ಯ, ಎಲ್ಲ ಪ್ರಚಾರ ಹಾಕತ್ರಿ ನಿಮ್ಮ ಅಂಗಡಿದು ಎಲ್ಲ ಸಾಮಾನದ್ರಿ, ಗೊತ್ತೈತೇನ್ರಿ?
ಹಾ, ಮದ್ವಿ ಆಗಂಗಿಲ್ಲ, ಮುಂದೈತಿ ಮದ್ವಿ, ವರ ಬರವಲ್ವ ಅಂತಂದ್ರ ವರ ಬರವಲ್ವ ಅಂತಂದ್ರ ಈಗ ಅಂಗಡ್ಯಾಗ ಬಂದು ಏನಾಗ ಒಂದು ಒಟ್ಟು ಸಾಮಾನ ತಗೊಂಡ್ ಹೋದ್ರ ತಾಬಿಡ್ ತುಬಿಡು ಫಿಕ್ಸ್ ಆಕ್ಕಾವ ನೋಡುವ.
ಹಾಂ ಈ ಕಡೆ ಹೇಳಮ್ಮ ನಮ್ಮ ಫ್ರೆಂಡ್ಸಿಗೆ ರೀ. ಹ್ಞೂ
ನನ್ಗನ್ಕ ಖಾತ್ರಿ ಆಗೈತಿ.
ಹೆಂಗೆ ಖಾತ್ರಿ ಆತ್ರಿ? ನಾ ಹೇಳಿದ್ಮೇಲೆ ಖಾತ್ರಿ ಆತ್ರಿ ನಿಮಗ್ರಿ.
ಹಾ, ಇಲ್ಲ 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 ಇಲ್ಲ, ನನಗೆ ಖಾತ್ರಿನೇ ಆಗೈತಿ ಬೇ.
ಹೋಗ ನಡಿ ಮತ್ತೆ ತಗೊಂಬರ್ನ, ಹೋಗ ನಡಿ ಮತ್ತೆ ತಗೊಂಬರ, ಗಂಟು ಬಿದ್ದು ಬಿಟ್ಟಾರ ನಮ್ಮ ಅಮ್ಮಾಗ್ರಿ.
ಹ್ಞೂ, ಗಂಟು ಬಿದ್ದುಬಿಟ್ಲು, ಬಿದ್ದ ಕೂಡ್ಲಿಗೆ ಅದು ಖಾತ್ರಿ ಆತ್ ನೋಡುವ, ಖಾತ್ರಿ ಆತ್ ನನಗೆ.
कमाए
ಅವಾಗ ಅವಾಗ್ಲಿದ್ದ ನಮಗಿದು ಆತ್ ನೋಡುವ.
ಅದೊಂದು ಕೊಡಾರಿಪ್ಪ, ಅದ್ರಾಗ ಹಾಕ್ತಾರ. ಹ್ಞೂ ಆತ್ ಬಿಡ್ರಿ, ನಮ್ಮ ಮಾರಿಪ್ಪ ಅಂದ ಮದ್ವೆ ಫಿಕ್ಸ್ ಆದಂಗೆ ಆತ್ರಿ ಈಗ.
ಹಾಂ,
ಹ್ಞೂ
ಎ ಟಿ ಎಂ ಕೊಟ್ಟು
ಮದ್ವೆ ಫಿಕ್ಸ್ ಆದಂಗ ಆತ್.
ತಗೋರಿ, ಅದ್ರಾಗ ಏನೈತ್ರಿ. ಇಲ್ಲಿ ಮುಂದ್ಕತ ಬಂದ್ವಿ ಅಂತ ಹೇಳಿದ್ರೆ ಎಲ್ಲ ಎಲಿ ರೀ ಇಲ್ಲಿ, ಎಲಿ ಅಡಿಕೆ ನೋಡ್ರಿ. ಮತ್ತು ಇವು ತಕ್ಕಡಿ ಅವೆಲ್ಲ ಇಲ್ಲೇ ಸಿಗ್ತಾವಲ್ಲ ಮಾವು, ತರ್ವಾಜ ಅಂತಾರಲ್ರಿ, ಪರಡಿ ತರ್ವಾಜ ಅವೆಲ್ಲ ಎಲ್ಲ ಅಡಿಕೆ ಅಂಗಡಿ ನೋಡ್ರಿ ಇವು ಅಷ್ಟು ಸಾಲ್ಕ
ಹ್ಞೂ ಹ್ಞೂ ಮೂರು ನೂರು ರೂಪಾಯಿ.
ನೋಡ್ರಿ. ಅದೇ ರೀ ಎಲ್ಲ ಅಡಿಕೆ ನೋಡ್ ಮೇವು, ಯಾವ ಥರ ಬೇಕು ಆ ಥರ ಅಡಿಕೆ, ಎಷ್ಟು ಥರ ಅದ ನೋಡಿ ಅಡಿಕೆ.
ಹ್ಞೂ, ಅಡ್ಕೆ ಅಡಿಕೆ ಹೌದು ಬೇ,
ಹ್ಞೂ ಅಡಿಕೆ ಒಳಗೆ
ಭಾಳ ಥರ ಅದಾವ ಅಡ್ಕೆ ಒಳಗೆ.
ಬ್ಯಾಗ್ ಲೀಕಿ ನೈ ಮಾರಿಪ್ಪ.
ಹಾಂ ತೊಗೊಂಡೈತಿ ಬರ್ರಿ.
ಹಿಂಗ್ ನಡಿಬೆ, ಹಿಂಗ್ ನಡಿ.
ಹೆಂಗೆ ಹೋಗೋದು ಹಿಂಗೆ ಹೋಗೋದನ್ರಿ? ಇಲ್ಲಿನೆಲ್ಲ ಎಲಿ ಎಲಿ ನೋಡ್ರಿ.
ಅಲ್ಲಿ ಟಿವಿಯಾಗ
ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿಪ್ಪ ಇವರು ನಮ್ಮನ್ನ ನೋಡಿ ಬಂದು ಮಾತಾಡ್ಸಿದ್ರಿ, ಗುರುತು ಹಿಡ್ದು ನಮ್ಗೆ ಖುಷಿ ಆಯ್ತ್ರಿ. ಆಂಟಿ ಆರಾಮದೀರ? ಆರಾಮದಿರಿ ನೀವು? ಹ್ಮ್ ಅಮ್ಮನ ಕೈ ಹಿಡ್ಕೊಂಡ್ ನೋಡ್ರಿ ಅವ್ರನ್ನ. ಹಾಂ ರೀ ಆಂಟಿ, ನಾಳೆ ಬರೈತ್ರಿ, ಎಂಟು ಗಂಟೆ ಬರೈತಿ ನೋಡ್ರಿ ಆಂಟಿ.
ನಾಳೆ ರಾತ್ರಿ ಎಂಟು ಗಂಟೆಗೆ
ಹಾಂ ರೀ ಹಾಂ ರೀ. ಅಲ್ಲಿ ಅದಾರ ನೋಡ್ರಿ ನಮ್ಮ ಬೇರೆ ಎಲ್ಲರೂ ಸಬ್ಸ್ಕ್ರೈಬರ್ ಏನ್ರಿ ಅವ್ರು ಅಷ್ಟ್ರು ಕರೆಯಕತ್ತಾರ ಎಲ್ಲರೂ. ಆದ್ರೆ ಇಲ್ಲಿ ಗದ್ಲ ಐತ್ರಿಪ್ಪ ಗಾಡಿ ಅದೆಲ್ಲ. ನಮ್ಮ ಅಮ್ಮ ಹೋದ್ರೇನ್ರಿ? ಹೋರಿ ಆಯ್ತು ತಗೋರಿ, ಅಮ್ಮ ಹೋಗಕತ್ತಾರ್ರಿ. ಇಲ್ಲಿ ಕರ್ಚಿಕಾಯಿ ಅಂತಾರಲ್ರಿ, ಅವು ಅದಾವ್ರಿ, ಕರ್ಚಿಕಾಯಿ ತೊಗೊಳಕತ್ತೀರಿ ಇಲ್ಲಿ. ಇಲ್ಲೊಂದ್ ಸ್ವಲ್ಪ ತರಕಾರಿ ತಗೋಬೇಕಂತ ಹೇಳಿ ಅಂದ ಬಂದಿರಿ ಇಲ್ಲಿ. ಟೊಮೆಟೊ ಹಣ್ಣು ಅದು ಇಲ್ಲ ಅಂತ ಚಲೋ ಅದಾವ್ರಿ ನೋಡಂತಳ್ರಿಪ್ಪ, ಮಸ್ತ್ ಅದಾವ್ರಿ. ಇಲ್ಲಿ ನೋಡ್ರಿ ಬಂದು ಒಂದ್ ಸ್ವಲ್ಪ ತರಕಾರಿ ತಗೊಂಡಿವ್ರಿ. ಇಲ್ಲಿ ತರಕಾರಿ ಮಸ್ತ್ ತಾಜಾ ತಾಜಾ ಹಚ್ಚಾರ ನೋಡಮ್ಮ. ತಗೊಂಡು ಒಂದ್ ಸ್ವಲ್ಪ ಎಲ್ಲಾರ ಹೋಟೆಲ್ ಗಿಟೆಲ್ ಹೋಗ್ಬೇಕಂತ ನೋಡಾಕತ್ತೀರಿ. ಎಲ್ಲ ಐತೇನು ಹೋಟೆಲ್ ನೋಡನ್ರಿ ಇಲ್ಲಿ.
ಗಣಗ ತಗೋಬೇಕಂದೆ ನಾನು.
ದೊಣ್ಣ ಮೆಣಸಿನ್ಕಾಯಿ ರೀ ಅಲ್ಲಿ ಸಿಗ್ತಾವ ಬಾ ಅಮ್ಮ. ಇಲ್ಲ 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 ದೊಣ್ಣ ಮೆಣಸಿನ್ಕಾಯಿ ಇಲ್ಲಿ. ಇಲ್ಲಿ ನೋಡ್ರಿ ನಾವು ಇದಕ್ಕೆ ಬಂದ್ವಿ, ಹೋಟೆಲ್ ಬಂದಿವ್ರಿ. ನಮ್ಮ ಅರಿಪ ಪಲಾವ್ ತಗೊಂತ ಅಂತ್ರಿ, ನಾವಿಬ್ರು ದೋಸೆ ತೊಗೊಳಕತ್ತೀರಿ ಅಮ್ಮ. ನಾವು ಅಮ್ಮ ಇಡ್ಲಿ ತಿಂತೀನಿ ಅಂದ್ರ ಬ್ಯಾಡ ಬಿಡಮ್ಮ, ಹೊಟ್ಟೆ ತುಂಬಂಗಿಲ್ಲ, ದೋಸೆ ತಗೋರಿ ಅಂತ ಅಂದ್ ದೋಸೆ ತೊಗೊಳಕತ್ತೀವ್ರಿ. ದೋಸೆ ರೀ. ಇಲ್ಲಿ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡ್ಕೊಂಡ ಈ ಗಂಗಾವತಿ ಅಂಗಡಿಗೆ ರೀ, ಅಲ್ಲೊಂದ್ ಸ್ವಲ್ಪ ನೋಡ್ಕೊಂಡು ಹೋದ್ರ ಅಂತಂದು ಗಂಗಾವತಿ ಅಂಗಡಿಗೆ ಹೋಗಕತ್ತೀವಿ. ಫುಲ್ ಸೇಲ್ ಹಾಕ್ಯಾರಂತ್ರಿ ಈಗ ಅಲ್ಲಿ. ನೋಡೋಣ ಗದ್ಲ ಅದೆಲ್ಲ ಎಷ್ಟು ಇಷ್ಟ ಐತೆ ಅಂತಂದು. ಇಲ್ಲಿ ಸೀರಿದ್ ಇದಕ್ ಬಂದಿವ್ರಿ ನಾವಿಲ್ಲಿ. ಇದು ಇದ ಗಂಗಾವತಿ ಅಂಗಡಿ. ಗದ್ಲ ನೋಡ್ರಿ ಇಲ್ಲಿ, ಗದ್ಲ ತುಂಬೈತ್ರಿಪ್ಪ. ಇದು ನೋಡ್ರಿ, ಇದು ಗಂಗಾವತಿ ಅಂಗಡಿ ಅಪೋಸಿಟ್ ಇದು ರೀ. ಗದ್ಲ ಬಾಳ ಐತ್ರಿ ಇಲ್ಲಿ. ಗದ್ಲ ನೋಡ್ರಿ ಗಂಗಾವತಿ ಒಳಗ್. ಹೋದ ವರ್ಷನ ತಗೊಂಡ್ ಹೋಗಿದ್ವಿ, ಈ ವರ್ಷನ ಬಂದಿರಿ ಇಲ್ಲಿ. ಇಲ್ಲ ರೀಪ ನೋಡಾಕತ್ತಾಳ್ರಿ. ಆದ್ರ ಇನ್ನು ಯಾವ ನಮ್ಮ ಮನ್ಸಿಗೆ ಬರೋಲ್ರಿಪ್ಪ. ಇವು ಭಾಳ ರೇಟ್ ಅದಾವ್ರಿ ಇವು, ಇವು ಭಾಳ ರೇಟ್ ನೋಡ್ರಿ ಸೀರೆ ಎಲ್ಲ. ಇಲ್ಲಿ ಅಮ್ಮ ತಗೊಂಡ್ರ ಸೀರೆ, ಆರಿಪ ಬಿಲ್ ಮಾಡ್ಸಾಕ ನಿಂತ್ಕೊಂಡಾಳ್ರಿ ಅಲ್ಲಿ. ಇಲ್ಲಿ ಬಂದಿರ್ಪ ಹೊರಗ. ಇವು ಚಪ್ಪಲಿ ನೋಡಿದ್ರೆ ಗೊತ್ತಾಗ್ಬೇಕ್ರಿ ನೀವು ಎಷ್ಟು ಒಳಗ್ ಗದ್ಲ ಐತಿ ಅಂತ ಅಂದ್ರಿ. ಮತ್ ಇದ್ರಗಿನ ಒಂದ್ ಐತ್ರಿ ಇವ್ರದ ಅಂಗಡಿ ರೀ, ಅದು ಗದ್ಲ ಐತೇನ್ರಿ ಪಲ್ಲಿ ಒಳಗ ಅದು. ಇಲ್ಲಿ ಡಿಸ್ಕೌಂಟ್ ಹಾಕ್ಯಾರ ನೋಡ್ರಿ, ಡಿಸ್ಕೌಂಟ್ ಹಾಕ್ಯಾರ. ಆದ್ರೆ ಇಲ್ಲಿ ಅಷ್ಟು ಗದ್ಲಿಲ್ ಬಿಡ್ರಿಪ್ಪ ಅಂಗಡಿ, ಅಷ್ಟು ಇಲ್ಲಿ ಗದ್ಲಿಲ್ಲ ನೋಡಮ್ಮ.
ಹುಣ್ಣಿಮೆ ನೀವತ್ತ
ಹ್ಮ್ ಇದು ಅಮ್ಮ ತಗೊಂಡ್ ನೋಡ್ರಿಪ್ಪ ಈ ಸೀರೆ.
ನಾನು.
ಇದು ಎಷ್ಟ ಅದ ನೋಡ್ರಿ ಇವು,
ಚಂದ ಮೆತ್ತಗದಾವ.
ಹ್ಮ್
ಮೆತ್ತಗದ ಅಮ್ಮ ಇವು ಸೀರೆ. ಅದೇ
ಅದಕ್ಕೆ ಸಲ ತಗೊಂಡೆ ಅವನ್ನ.
ಹುಟ್ಟಾರಿಲ್ಲ ಅಂದಂಗೆ, ಹುಟ್ಟಾರಿಲ್ಲ ಅಂದಂಗೆ.
ಆ ಹಾ ಉಟ್ರಲ್ಲ ಅದೇ ಹಿಂಗೆ ಆಕೈತಿ ಉಟ್ಕೊಂಡೆ ಅಂದ್ರೆ.
ಹ್ಮ್
ಹ್ಞೂ
ಇದು ಅಮ್ಮ ತಗೊಂಡ್ರಿ ಈ ಸೀರೆ, ಇದು ನಾ ತಗೊಂಡೆ. ಇದು ರೆಡ್ ರೆಡ್ ಈಗ ರೆಡ್ ಉಟ್ಟಿನಲ್ಲ, ಇದು ರೆಡ್ ಇದು
ಹ್ಮ್
ನಿಂಗೆ ರೆಡ್ ಬಿಟ್ಟು ಬತ್ತೆ ಯಾವ್ದು ಸಿಗ್ತೈತೆ ಕಲರ್.
ಏ ಆಯ್ತನ ತೊಗೊಂಡೆ ಇಲ್ಲ ಐತೆ ನೋಡಿ ಇಂಥದ್ದು.
ಹ್ಮ್
ಹ್ಞೂ, ಚಂದ ಐತಿ ಇದು, ಚಂದ ಐತಿ ಇದು.
ಹಾಂ ಹಾಂ ಇದನ್ನು ತೊಗೊಂಡು ನೋಡು.
ನಾ ಇದನ್ನ ತಗೊಂಡೆ.
ಹಾಂ ಎರಡು ಸೀರೆ ತೊಗೊಂಬಂದಿವಿ ನಾವು.
ಬಿಚ್ಚ ಬೇ ಅದನ್ನ,
ತೊಗೊಂಬನ್ನಿ ನೋಡಮ್ಮ.
ಬಿಚ್ಚ ಬಿಡು. ಚಂದದ ಬಂದಿದ್ದ, ಮತ್ತೆ ಬಂದಿದ್ನ.
ಹ್ಞೂ ದಡಿ ನೋಡು, ಇದು ನೋಡು ಸೆರಗ್ ಎಷ್ಟು
ಗೊಂಡೆ ಅದಾವ,
ಅಯ್ಯ, ಗೊಂಡೆ ಅದಾವೆ ಇವಕ್ಕ.
ಐತಿ. ಹ್ಞೂ ಸೆರಗ್ ನೋಡಮ್ಮ ಎಷ್ಟು ಐತಿ ಅದು.
ಏ ಚಂದ ಐತಿ ನೋಡಿ ಸೆರಗ.
ಹ್ಞೂ
ಮತ್ತು ಅದಕ್ಕೆ ಇಂಥ ತಗೋರ್ವ ಅಂತಂದ್ರೆ
ಮಿಂಚಾತೈತ್ ಹಂಗ.
ಹಾಂ ಅದಕ್ಕೆ ಅಮ್ಮ ತೊಗೊಂಡ್ ನೋಡಿ, ಮತ್ತೆ ನಾನು ಅದ್ರೊಳಗೆ ನಾ ತೊಗೊಂಡೇರಿ ಇದನ್ನ.
ನನಗೆ ಯಾಕೆ ಇದು ಚಂದ ಕಾಣಕತ್ತೆ.
ಜಂಪರ್ ಮಾದ ಹ್ಞೂ ಹಿಂದೆ ಬಂದೈತೆ ತಗೋರಿ.
ಹಿಂದೆ ಬಂದತ್ತೆ ಜಂಪರ್. ಹ್ಞೂ
ನೀವು ಬೇಕಾದ್ರೆ ಇಡ್ಬೋದು, ಬೇಡ ಅಂದ್ರೆ ತೆಗಸ್ಬೋದು ರೀ.
ಹ್ಞೂ ದಡಿನ ಐತಿ ನೋಡಿ ಅದಕ್ಕೆ.
ಹ್ಞೂ ದಡಿನದವು
ಹ್ಞೂ, ಕೆಂಪು ಜಂಪರ್.
ಚಂದ ಅದಾವ.
ಚಂದ ಅದ ಬಿಡು, ಮಸ್ತ್ ಅದ.
ಹ್ಞೂ, ಸೀರೆ ಚಂದ ಐತೆ.
ಹ್ಞೂ ನೋಡ್ರಿ, ನಮ್ಮ ಮಾರಿಪ್ ಒಂದಿನ ಮದುವೆ ಆಗೇನ್ರಿ, ಅಲ್ಲಿ ಗಿಫ್ಟ್ ಬಂದ್ರಿ
ಹ್ಮ್
ಹ್ಞೂ,
ಅಮ್ಮ ಮೊದಲ.
ಗಿಫ್ಟ್ ಬಂದು ಆ ಅಂಗಡಿಯಾಗಿದ್ದ.
ಹಾಂ ಅಂಗಡಿ ಒಳಗಿಂತ ಗಿಫ್ಟ್ ಬಂದ್ರಿ. Thank you ರೀ ಭಯ್ಯ. ಡೈಲಿ ನೋಡ್ತಾರೆ ಅವ್ರು ನಮ್ಮ ವಿಡಿಯೋ ರೀ, ನಮ್ದು ವಿಡಿಯೋ ನೋಡ್ಕೊಂತಾನ ಕುತ್ಕೊಂಡಾರಿ ಅವ್ರು.
ಹೌದು ಹೌದು, ನಾವು ಹೋಗೋದಕ್ಕೂ ನಮ್ದು ಇಡೀ ನೋಡಕತ್ತಾಗ ಅವು.
ಹಾಂ ನೋಡ್ರಿ ಎಷ್ಟು ಚಂದ ಅದ ನೋಡ್ರಿ.
ಹ್ಞೂ
ಎರಡು ಕೊಟ್ಟು ಕಸಿರಿ, ಮತ್ತು ಮೆಹಂದಿ ಒಂದು ಡಬ್ಬಿ ಒಂದು ಕೊಟ್ಟು ಕಸ್ಯಾರಮ್ಮ.
ಹ್ಞೂ, ಮೆಹಂದಿ ಡಬ್ಬಿ ಒಂದು ಕೊಟ್ಟು.
ಹ್ಞೂ ಮೆಹಂದಿ ಕೋನ್ ರೀ ಆರೀಫ, ಮತ್ತು ಮೆಹಂದಿ ಕೋನ್ ಫಸ್ಟಿಗೆ ಮೆಹಂದಿ ಕೋನ ಕೊಟ್ಟಿದ್ರಿ ಅವ್ರು. ಈಕೆ ಒಲ್ರಿ ಭಯ್ಯ ಒಲ್ರಿ ಭಯ್ಯ ಅನ್ನಕದಾಗ ಅಂದ್ರೆ ಏ ಹುಚ್ಚಿ ಒಲ್ಲೆ ಅಂತಾರ ನಮ್ಮ ತಗೋಬೇಕು ಮೆಹಂದಿ ಒಲ್ಲೆ ಅಂತಾರನ ಅಂತಂದು. ಹನ್ನೆರಡು ಇರ್ತಾವಲ್ಲ ಅವು.
ಹ್ಮ್
ಹ್ಞೂ ಚಲೋ ಆತ್ ಬಿಡುವ. ನಮ್ಮ ಸುಲ್ತಾನವ್ರು ಬಂದಾರೆ, ಆಸಿಫ್ ಬಂದಾನ್ರಿ. ಆಸಿಫ್ ಊಟ ಮಾಡ್ಬೇಕಿಲ್ಲ ಸುಲ್ತಾನ, ಉಣ್ಣೋಗ್ರಿ.
ಕೈರಿ ಕಾಟ್ಲಕ್ಕೆ ಹೋದೆವು.
ಅಲ್ಲಿ ಸೊಪ್ಪು ಭಾರಿ ತಾಜಾ ಹಚ್ಚಿದ್ರಿ, ಮಸ್ತಿತ್ತು. ತೊಗೊಂಬಂದು ಕಿರಿಕ್ಸಲ್ ನೋಡ್ರಿ ಹೆಂಗೈತ್ರಿ. ಇವು ಇವು ಕರ್ಚಿಕಾಯಿ ತೊಗೊಂಡಿವ್ರಿ. ಇದು ಮೆಂತೆ, ಅವು ಇವು ಮಾವಿನಕಾಯಿ ತೊಗೊಂಬಂದಿವ್ರಿ ಸ್ವಲ್ಪ ಹಣ್ಣಾಗಿದ್ದು. ಇಲ್ಲಿ ನೋಡ್ರಿ ಕರ್ಚಿಕಾಯಿ ತೊಗೊಂಬಂದಿವಲ್ರಿ, ಸೋಸಿಡ್ ಹಾಕತ್ತೀನಿ ರೀ. ಇಲ್ಲಿ ಕಿರಿಕ್ಸಲ್ಲಿ ಸ್ವಲ್ಪ ಸೋಸಿದೆ ರೀ ಇದನ್ನ. ಅಮ್ಮ ಮಕ್ಕೊಂಡಿದ್ರಿ, ಊಟ ಮಾಡಿದ್ರು ಉಂಡು ಹೋದ್ರೆ ನಮ್ಮ ಸುಲ್ತಾನ್ ಕೂಡ ತಾಜ್ನವ್ರಿಗೆ ಹೋಗ್ಬರ್ತ ತಡಿ ಅಂತಂದ್ರಿ. ಇಲ್ಲಿ ಶೇಂಗಾದ ಪ್ಯಾಕೆಟ್ ತೊಗೊಂಬಂದಿವಿ ನಾವು ಹುಬ್ಳಿ ಒಳಗಂದ. ನಮ್ಮ ಮನೆಯವ್ರು ಕೊಟ್ಟು, ನಮ್ಮ ಮನೆಯವ್ರು ಭಾಳ ಶೇಂಗಾ ಜೀವ್ರಿ ನೋಡ್ರಿ, ಪ್ಯಾಕೆಟ ತೊಗೊಂಟಾರೆ. ಇವನ್ನ ಸೋಸಿ ಇಡ್ತೀನಿ ರೀ. ಹುಬ್ಳಿಲಿಂದ ಬಂದು ಬಟ್ಟೆ ತೊಳೆದು ಹಾಕಿದ್ರಿ, ಜಮ್ಕಾನವೆಲ್ಲ ನೆನೆ ಇಟ್ಟು ಹೋಗಿದ್ದೆ ರೀ, ಅವು ಅಷ್ಟು ಒಗೆದು ಹಾಕಿದ್ರಿ. ಅವು ಇವು ಚೀಲ ಇದ್ವು ರೀ, ಅವನ್ನೆಲ್ಲ ತೊಳೆದು ಹಾಕಿದೆ. ಮತ್ತು ಅಮ್ಮ ಸಕ್ರೆ ಹೂವು ಅವು ಎದೆದ್ರು ಚೀಲ ಇದ್ವು, ಅವನ್ನ ಅವ್ರು ತೊಳೆಯಾಕತ್ರಿ. ಮತ್ತೊಂದು ನಳದಾಗ ಬಿಡಮ್ಮ ನಾವು ತೊಳಿತೀವಿ ಅಂತಂದ್ರೆ ಎಲ್ಲಿ ತಗೋರೋ ನೀವು ಆ ಕಡೆ ತೊಳೀರಿ ಅಂತಂದು. ಮತ್ತು ಹಂಡೆ ಇಟ್ಟು ಹಾಕಿ ಭಾಂಡೆ ಅರಿಶಿನ ನಾನು ಅಡುಗೆ ಮಾಡ್ತೀನಿ ತಗೋರ್ವ ಅಂದ್ಲ. ಹ್ಞೂ ಅಂದು ಮತ್ತು ನಾನು ಎಲ್ಲ ತೊಳ್ಕೊಂಬಂದಿರಿ ಅವನ್ನ. ಇಷ್ಟೊತ್ತನ ಆತ್ರಿಪ್ಪ ಅವೆಲ್ಲ ತಿಕ್ಕಿ ತೊಳ್ಕೊಂಬರಮಟ್ಟ ಅಂದ್ರೆ. ಈಗ ನೀರು ತುಂಬದ್ರಿ ಮತ್ತೆ ಆರಿಫಾಗ ಅದಕ್ಕೆ ಆ ಕಡೆ ತೊಗೊಂಡು ಹೋಗಿ ಅವನು ತಿಕ್ಕಿ ತೊಳಿಬಾ ಅಂತ ಹೇಳಿ. ಏನು ಮಾಡಾಕಿಟ್ಟಿಮ್ಮ ಈಗ? ಸಾರು ಮಾಡಾಕತ್ತೀಯ? ಬೇಳೆ ಹಾಕಿದೆನಾ? ಹ್ಞೂ. ಬೆಳಿಗ್ಗೆ ಏನೋ ಒಂದು ಪಲ್ಯ ಮಾಡ್ಕೊಂಡು ತಿಂದು ಹೋಗಿದ್ಲಂತ್ರಿ ಆಕಿ, ಊಟ ಮಾಡಿ ಹೋಗಿದ್ಲಂತ್ರಿ. ಈಗ ಅದನ್ನು ಮಾಡ್ತೀನಿ ತಡಿ ಅಂತ ಹೇಳಿ ಇದು ಮಾ ಅಂದ್ರೆ ಟೇಸ್ಟ್ ಆಗಿತ್ತಂತ್ರಿ. ನಿನಗೆ ಹಂಗೆ ಮಾಡ್ಕೊಡ್ತೀನಿ ತಡಿ ಅಮ್ಮಿ ಅಂತಂದು ಮಾಡಾಕತ್ತಾಳ. ದಾದಿ ಮನೆ ಉಣು ಅಂತೀನ್ರಿ ಅಂತಂದು ಚಲೋ ಆಗಿತ್ತಂತ್ರಿ.
ಸುಮ್ಮನೆ ಬಂದು ನಳ ನುಸಾಕತ್ಬಿಟ್ರಿ. ಭಾಳ ಹೊತ್ತಾಗಿತ್ತು ನಾವು ಹೊರಗೆ ಕುತ್ಕೊಂಡು ಒಂದು ತಿಕ್ಕ ಒಂದು ಮಾಡೋದು ಮಟ ಅಂದ್ರೆ ಸ್ವಲ್ಪ ಹೊತ್ತು ಅಡ್ಡ ಆಗ್ಬೇಕಂತಂದ್ರೆ ಕರ್ಚಿಕಾಯಿ ಪಲ್ಯ ಇವ್ರು ಮಾಡಕ್ಕೆ ಬರಂಗಿಲ್ಲ ರೀ ದರ್ಶಿಯರಿಗೆ. ಅದನ್ನು ಪಲ್ಯ ಮಾಡ್ಬೇಕು ರೀ. ಕರ್ಚಿಕಾಯಿ ಪಲ್ಯ ಮಾಡಿ ಆರಿಪ ರೊಟ್ಟಿ ಮಾಡ್ತಾ ಅಂತ ಹ್ಞೂ ಮಾಡ ಅಂತ ಹೇಳೇನಿ ರೀ ಆಕಿಗೆ. ನೋಡ್ರಿಪ್ಪ ಇಲ್ಲಿ ಯಾರು ಬಂದಾರ ಅಂತ ಅಂದ್ರಿ.
ಚಾಕಿ
ಈ ಸೋನು, ಓ ಸೋನ ನೋಡ್ರಿ ಇಲ್ಲಿ ಸೋನು ಬಂದಾಳ್ರಿ.
देखा सोनू चाकी सोनू चाकी
ಹಾಯ್ ಅನ್ನವಿ, ಹಾಯ್. ಆಕಿರ್ದ ಹಿರಮ್ಮ ಹೀರೋ ಆಜಿ. ಹಾ ಅರವ್ ಇದ್ರ ಅಷ್ಟ್ ಆಕಿದ ಅವಾಜ್ ರೀ. ಅರವ್ ಇರ್ಲದ ನೋಡ್ರಿ ಹೆಂಗದ ಸುಮ್ಮ ಬಂದಾಳ್ರಿ. ಮತ್ತ ಸೋನು ಬಂದಾಳ್ರಿ, ಹಿರಮ್ ಬಂದಾಳ್ರಿ, ಅಯ್ಯ ಅಮ್ಮನು ಬಂದ್ಲು.
ಅಮ್ಮನು ಬಂತು ಬಂಗಾರಿ ಬಂಗಾರಿ ಅಮ್ಮು
ಹಾ ಅಮ್ಮನು ಬಂದ್ಲು. ಸೀರೆ ತರ್ಸಾಕತ್ತೀರಿ ಅವ್ರಿಗೆ. ಹೆಂಗೈತ್ ನನ್ ಮನನ್ ಸೀರೆ?
ಚಲೋ ಐತ್ರಿ.
ಚಲೋ ಐತೆ.
ಮಸ್ತ್
ಹ್ಮ್ ಈ ತರದ್ ನೋಡು. ಓ ಅಮ್ಮ ಏನಂತ
ತರಮ್ಮ ಕರ್ಕೊಂಡಿ ಮೈ
ಮಸ್ತ್ ಐತಂತ.
ಮ ಚಲೋ ಐತೆ.
ಚಲೋ ಐತಿ.
ಹ್ಞೂ ಚಲೋ ಐತೆನಮ್ಮ. ಹೌದು ಬಿಡುವ ಇವ, ನಿಮ್ಮೊಟ್ಟಿದ್ದ ನಾವು ಮಾತಾಡಿಲ್ಲ ನಮ್ಗೇನು ಗೊತ್ತಾಗ್ಬೇಕ ಇವ. ಚಲೋ ಅದಾವ ಪೇಂಟ್ ಹೋಕ್ಕವು ಜರವ, ಹೌದಿಲ್ಲ?
ಹೋಗಚ್ಚಿ. ಇದ ಹಿಂಗ ಹಿಂದ್ ಹೊಳಸ್ದಾಗ ಪೇಂಟ್ ಇತ್ತಂದ್ರ ಹೋಗಂಗಿಲ್ಲ ಚಚ್ಚಿ.
ಹಾಂ ಹೌದು.
ದ ಇಲ್ಲಿ ಇಲ್ಲಲ್ಲ, ಇದ ಇಲ್ಲಿ ಮ್ಯಾಲ ಅಷ್ಟ ಐತದ, ಹೋಗ್ತೈತಿ ನೀರ್ನಾಗ ಹಾಕಿದ್ರ.
ಹ್ಞೂ ಐತೆ ಹೌದು. ಹ್ಞೂ
ಅದ್ ನರಮ್ ಅದ್
ಮೆತ್ತಗದಾವ ಸೀರೆ.
ಹೋಲಿ ಬಿಡಿ, ಏನ್ ಹತ್ತ
ಏನೈತ ತಾಯಿ?
ಹ್ಞೂ ಇಲ್ಲವಾ ಒಂದೊಂದ ತೊಗೊಂಬಂದ್ವಿ ನಾವು.
ಏನ್ जाता नहीं माँ. ये फूला नहीं जाते माँ, सब पेंट
ಹೋಗಂಗಿಲ್ಲ, ಅದೇನು ಹೋಗಂಗಿಲ್ಲ ರೀ. ಹೋದ್ರೆ ಏನೋ ಪೇಂಟ್ ಹೋದ್ರೆ ಹೋಗ್ಬೇಕ್ರಿ ಅದು ಅಷ್ಟೇ ರೀ.
पूरा हरिया है, ये पल्लू होता लाल है क्या ये?
ಹೋಕೈತೆ ಅಲ್ರಿ ಅದು. ಹ್ಞೂ ಹ್ಞೂ ನಾನು ಬಿಚ್ಚಿಲ್ಲ ನಾನು ಸೀರೆ ಅದನ್ನ.
मस्त ಅದ
ನಿನ್ನ ಮಗಳು ಬಿಚ್ಚಾಕತ್ಲೋಡ್ ನನ್ನ. ಹ್ಞೂ
लेकर
लेना मंगले देखो.
ಏ ಇರ್ಲಿ ಬಿಡ್ರಿ, ನೋಡಾಕತ್ತೈತಿ ನೋಡಲ್ದು ಹೋಗ್ಲಿ ಕಡೆ. ಏನು ದೊಡ್ಡ ಚಂದದವ.
ಚಂದ ಅದ ಸೀರೆ, ಚಂದ ಅದ.
ಯಾಕ ನಮ್ಗೆ ಇವ ಮನ್ಸಿಗೆ ಬಂದ್ವಾ ತೊಗೊಂಡಿವ ನಾವು. ನಂದು ರೆಡ್ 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 ನನ್ನ ಸೀರೆ.
ನೀ ಇದ್ದಂತ ಸೀರೆನ ಒಂದ್ ಇಪ್ಪತ್ ಕಲರ್ ತಗೊಂತಿ, ಅದ ಕಲರ್. ಇವ ನಿನ್ ಹುಡೋ ಚಾಯ್ಸು ಗೊತ್ತಿಲ್ಲ.
<laughs> ನೋಡ್ರಿ ಬೇಕತ್ರಿ ಅವ್ರು ಆಗಲಿ.
तेरा हम्म, अच्छा है, अच्छा वाले दे बी घड़ी कर रखी घर को लेके कहते तेरा घर को लेके कहते ಮಸ್ತ್ ಐತ ಚಚ್ಚಿ ಇದು.
ಹ್ಞೂ ಹಾಕಿದಂತ ನೋಡು. ಹ್ಞೂ ಕೊಡು, ಆಕೆ ಕೊಡು. ಹ್ಞೂ ಆಕೆ ಕೊಟ್ಟು ಬಿಡು. ಕೊಡ ಆಕಿ ಹೋಗಲ್ಲಿ ಮಟ್ಟ ಕೊಡ ಹಿಡ್ಕಂತ. ಚೆನ್ನಾಗೈತಲ್ಲ ಅದು. ಇನ್ನೂ ಒಂದಿತ್ತಂತ ಮತ್ತೆ ಇಬ್ರು ಸೇಮ್ ಹಾಕೈತಂತ ತಗೊಲಿಲ್ವಾ?
कलर इस्ती लुक है.
ಹ್ಞೂ ಅದು ಚಂದ ಐತೆ ಅದು ಹಸಿರ್ದು.
ಹೌದಲ್ರಿ?
ಹ್ಞೂ ಚಂದ ಐತೆ ಅದು, ಮಸ್ತ್ ಐತಿ.
ಏ ಯಾಕೆ?
ಇಲ್ಲಿ ನೋಡ್ರಿ ಕರ್ಚಿಕಾಯಿ ಹುರಿಯಾಕತ್ತೀವಿ. ಇದು ಆಗ್ಬೇಕು ಕರ್ಚಿ ಏನೋ ಸ್ವಲ್ಪ ಕೈ ಆಡ್ಬೇಕು ಅವನ್ನ ಕೈ ಆಡ್ ನಾನು ಅವ ನಮ್ಮ ಅಪ್ಪಗ ಒಂದು ರೊಟ್ಟಿ ಉಂಡು ಹೋಗಂತಡ್ರಿಪ್ಪ ಅಂತ ಹೇಳಕತ್ತೀನಿ. ಬರಬರ ಮಾಡ್ತೀನಿ ರೀ ಪಲ್ಯ ರೀ. ನಮ್ಮ ಅಪ್ಪನ ಭಾಳ ಜೀವ್ರ ಅದ ನಮ್ಮ ರೇಷ್ಮಾ ಅಪ್ಪನ ಕುಂತಾರ ಇನ್ನವ್ರು. ಸ್ವಲ್ಪ ರೀ ಆ ಕಡೆ ಇದನ್ನ ಮಾಡ್ತೀನಿ ಪಲ್ಯ ಅರ್ಶಿನ ಗ್ರೇವಿ ಮಾಡಿಬಿಡ್ತೀನಿ ಅದನ್ನು. ಹೆಂಗೈತಿ ಜರ ಕರ್ಚಿಕಾಯಿ ಪಲ್ಯ?
ಏ ಮಸ್ತ್ ಐತಿ ಚಚ್ಚಿ.
ಸುಳ್ಳು ಹೇಳಾಕತ್ತೇನ?
ಏ ಇಲ್ಲ, ನಿಜವಾಗ್ಲೂ ಮಸ್ತ್ ಆಗೈತೆ ಟೇಸ್ಟ್.
ಚಲೋ ಆಗೈತಿ. ಅಪ್ಪ ಉಂಡು ಅಂದ್ರೆ ನೋಡುವಲ್ಲಿ ಅಂತ ಅನ್ನಕತ್ತಾರ.
ನಾ ತಿಂದಿದ್ದಿಲ್ಲ ಚಚ್ಚಿ ಕರ್ಚಿಕಾಯಿ.
ಉಣ್ಣಂತ್ರಿ ತಿಂದಿಲ್ಲನ? ಏ ಚಲೋ ಆಗತ್ತೆ, ತಿನ್ಬೇಕು ಮಾ ಅದನ್ನ. ಹೊಟ್ಟೆಗಿನ ಹಳ್ಳ ಕರಗ್ತೈತಿ ಅದ.
ನಸರಿನ್ ಫೋನ್ ಮಾಡಿದ್ಲ. ಹೌದಾ?
ಹ್ಞೂ ಹ್ಞೂ ಹಾಂ ಹ್ಞೂ
ತಿಂದ್ ತಡಿ. ಅಲ್ಲ, ನಸರಿನ್ ಫೋನ್ ಮಾಡಿದ್ಲ, ಅಮ್ಮ ಬಜಾರ್ಗೆ ಹೋದ ನನಗೆ ಅದನ್ನ ತಂದು ಕೊಡು ಅಂತ. ನಾ ಹೋಗಿಲ್ವ, ಆರಾಮಿಲ್ಲ.
ಹೌದಾ? ಅಯ್ಯೋ ನಲ್ವತ್ತು ರೂಪಾಯಿ ಪಾವು ಕೆ ಜಿ ಇದ್ರಿ ಅವು.
ಹೌದು, ತುಟ್ಟಿರಬೇಕು.
ಹ್ಞೂ ಇದ್ರಾಗ ಹುಬ್ಳಿ ಒಳಗೆ ರೀ. ಹ್ಞೂ ಒಂದು ಪಾವು ಕೆ ಜಿ ತೊಗೊಂಬಂದಿದ್ವಪ್ಪ ನಾವು.
ಮನೆ ಖಾತಿ
ನೀವು ಹೋಗಿ ಉಣ್ರಿ ಹಂಗಾರೆ ಮನ್ಯಾಗ ರೀ.
ಹಾ ಹಾಂ.
ಮನ್ಯಾಗ ಹೋಗಿ ಉಣ್ರಿ ನೀವು. ಹಾಂ ನಮ್ಮ ಅಪ್ಪನ ಭಾಳ ಜೀರ ಅದ ಕಡ್ಜಿಕಾಯಿಗೆ. ಚೆನ್ನಾಗೈತಲ್ಲ? ಹಾಂ, ತೊಗೊಂಬರ್ಲೇನಂದ್ರೆ ರೊಟ್ಟಿ
ಯಾರ್ದಮ್ಮ ಇನ್ನು?
ನೋಡ್ರಿಪ್ಪ. ಇವತ್ತು ನೀರು ಬಿಟ್ಟಿದ್ರಲ್ರಿ, ಇವನ್ನೆಲ್ಲ ತೊಳೆದು ಹಾಕಿದ್ರಿ. ದೊಡ್ಡ ದೊಡ್ಡದ್ರಿ ಹಾಳೆ ನಮ್ಮ ಮನೆಯವ್ರು ಬರೋ ಮಟ್ಟ ಕುತ್ಕೊಂಡು ತೊಳೆದು ತೊಳೆದ್ರಿ ಅವ್ರು, ಕು ತುಳಿದ್ರಿ, ತುಳಿದು ಇಬ್ಬರು ಎದ್ದು ಹಾಕಿದ್ರಿ ಇವನ್ನ ಅಷ್ಟು. ನಾಳೆ ಒಣಾಕ್ಬೇಕು ನೋಡ್ರಿಪ್ಪ, ಬಿಸಿಲು ಬಿದ್ದರೆ ಒಣಾಕದು, ಇಲ್ಲ ಅಂತಂದ್ರೆ ಇಲ್ಲಿ ನಾ ಅದಕ್ಕೆ ಹೋಗ್ಲಿ ಬಿಡು ತಡಿಮಾ ಅಂದೆ ಅಮ್ಮಾಗ. ಅಮ್ಮ ಕೊಳ್ದು ಹೋಕೋವ ಅಂದ್ರೆ ಆಯ್ತು ಬಿಡ್ರಿ ಅಂತಂದು ಅಷ್ಟು ತೊಳೆದು ಹಾಕಿದ್ರಿ.